ಲೇ ಹಾಕ್ತೀನಿ ನೋಡು, 200 ರೂಪಾಯಿ ರಿಪೇರಿ ಚಾರ್ಜ್ ಒಗಾಯಿಸು, ಹೊರಟೋಗ್ತೀವಿ.
ನೀವು ನೋಡಿರ್ತೀರಿ, ಇದು ನಾಗರಬಾವಿ ಮುಖ್ಯ ರಸ್ತೆ ಸ್ನೇಹಿತರೆ. ಮುಂದೆ ಅಂಬೇಡ್ಕರ್ ಕಾಲೇಜ್ ಇದೆ.
ಎಕ್ಸ್ಟ್ರಾರ್ಡಿನರಿ ಟ್ಯಾಲೆಂಟ್ ಇದ್ದು ನಿಮ್ಮ ಬಿಹೇವಿಯರ್ ಸರಿ ಇಲ್ಲ ಅಂದರೆ ಯಾರು ನಿಮ್ಮನ್ನ ಹತ್ರ ಸೇರಿಸಲ್ಲ. ಎಸ್, ನನ್ನ ಒಂದು ಆ್ಯಕ್ಟಿಂಗ್ ಕ್ಯಾರಿಯರಲ್ಲಿ ಫೈಟ್ಸ್ ಅಂದರೆ ನೀರು ಕುಡ್ದಂಗೆ ಲೀಲಾಜಾಲವಾಗಿ ಎಂಥ ಸ್ಟಂಟ್ಸ್ ಇದ್ರೂ ಮಾಡಿಬಿಡ್ತಾ ಇದೆ. ನಾನು ತುಂಬ ಸ್ಮಾರ್ಟ್ ಆಗಿದ್ದೆ ಆಗ. ಒಂದ್ಸರಿ ನೋಡಿದ್ರೆ ತಿರ್ಗಾ ಇನ್ನೊಂದ್ಸರಿ ನೋಡಬೇಕು. ನನ್ನ ಆ ಥರ ಒಂದು ಇದ್ದೆ. ಕೂದಲು ಸೆಂಟ್ರಿಂದ ನಾನು ಹಿಂಗೆ ನೋಡೋದು, ಆಮೇಲೆ ಹಿಂಗೆ ಅನ್ನೋದು, ಹಿಂಗೆ ಕೂದಲು ಹಿಂಗೆ, ಆ ಥರ ಒಂದು ಹೆವಿ ಸ್ಟೈಲಿಶ್. ಚೈಲ್ಡ್ ಆರ್ಟಿಸ್ಟ್ ಆಗಿ 1978 ಎಂಟರ್ ಆಗಿದೆ ಸಿನಿಮಾ ಇಂಡಸ್ಟ್ರಿಗೆ. ನಾವು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸರ್. ನಮ್ಮ ಮನೇಲಿ ಸಿನಿಮಾ ನೋಡಬೇಕು ಅಂದಾಗ ನಾವೇನು ರಾಜ್ಕುಮಾರ್ ಮಾಡಿದಾರ ಸಿನಿಮಾದಲ್ಲಿ ಅಂತ ಕೇಳೋದು.
ಎಂದು ನಿನ್ನ ನೋಡುವೆ, ಎಂದು ನಿನ್ನ ಸೇರುವೆ.
ಸ್ನೇಹಿತರೆ ನಮಸ್ತೆ, ಸ್ವಾಗತ ನಿಮಗೆ ನಮ್ಮ ದೊಂಬರ ಕೃಷ್ಣ ಖ್ಯಾತಿಯ ಸುರೇಶ್ ಅವರ ಲೈಫ್ಗೆ ಸ್ನೇಹಿತರೆ. ಸೊ ಫಾರ್ ಎ ಚೇಂಜ್ ನಾವು ಇವತ್ತು ಅವ್ರ ಮನೇಲಿ ಮಾಡ್ತಾ ಇಲ್ಲ, ಅವ್ರದ್ದೊಂದು ಫಿಲ್ಮ್ ಸ್ಕೂಲ್ ಇದೆ, ಸನ್ನಿಧಿ ಸಿನಿ ಇನ್ಸ್ಟಿಟ್ಯೂಟ್ ಅಂತ ಹೇಳಿ ಕಲಾವಿದರನ್ನ ತಯಾರಿಸುವಂತಹ ತುಂಬಾ ಅದ್ಭುತವಾಗಿ ಪಾಠ ಮಾಡಿ ಕಲಾವಿದರಿಗೆ ಒಳ್ಳೆ ತರಬೇತಿ ಕೊಡುವಂಥ ಸಂಸ್ಥೆ ಸನ್ನಿಧಿ ಸಿನಿ ಇನ್ಸ್ಟಿಟ್ಯೂಟ್ ಸ್ನೇಹಿತರೆ. ನೀವು ನೋಡಿರ್ತೀರಿ, ಇದು ನಾಗರಬಾವಿ ಮುಖ್ಯ ರಸ್ತೆ ಸ್ನೇಹಿತರೆ. ಮುಂದೆ ಅಂಬೇಡ್ಕರ್ ಕಾಲೇಜ್ ಇದೆ.
ಆಪೋಸಿಟ್.
ಅಂಬೇಡ್ಕರ್ ಕಾಲೇಜಿನ ಎದುರುಗಡೆನೆ, ಅದ್ರ ಗೇಟ್ ಎದುರುಗಡೆನೆ. ಎಲ್ಲಿ ಅಂತ ನೀವು ಹುಡುಕ್ಬೇಕು ಅಂತಂದ್ರೆ ಅಂಬೇಡ್ಕರ್ ಕಾಲೇಜ್ ಅಂತ ನೀವು ಲೊಕೇಶನ್ ಹಾಕೊಂಡ್ರು ಪರವಾಗಿಲ್ಲ, ಅಥವಾ ಸನ್ನಿಧಿ ಸಿನಿ ಇನ್ಸ್ಟಿಟ್ಯೂಟ್ ಅಂತ ಹಾಕೊಂಡ್ರು ಪರವಾಗಿಲ್ಲ, ಗೂಗಲಲ್ಲಿ ತಂದ್ಬಿಡುತ್ತೆ ಇಲ್ಲಿಗೆ. ಸರ್ ನಮಸ್ತೆ ಸರ್, ಹೇಗಿದ್ದೀರಿ sir?
ನಮಸ್ತೆ ನಮಸ್ತೆ sir. Fine sir, fine sir.
ನಿಮ್ಮ ಫೈಟ್ಸ್ ಎಲ್ಲ ನೋಡ್ಬಿಡೋದು ಹುಡುಗರು, ನಾವು ಭಯಂಕರ ಫೈಟ್ ಮಾಡಿದ್ದೀರ.
Yes, ತುಂಬ ರಫ್ ಆಗಿ ಮಾಡಿದೆ. ನನ್ನ ಒಂದು ಕಲಾ ಜೀವನದಲ್ಲಿ ಏನು ಗೊತ್ತಾ, ನಂಬರ್ 1 ಅಂದರೆ ಫೈಟ್ ಫಸ್ಟ್, ಅದನ್ನ ಫಸ್ಟ್ ಕ್ಲಾಸ್ ಆಗಿ ಮಾಡ್ತಿದ್ದೆ ನಂಬರ್ 1. ಸೆಕೆಂಡ್ ಬಂದು ಆಕ್ಟಿಂಗು, ಲಾಸ್ಟ್ ಬಂದು ಇದು ಡ್ಯಾನ್ಸು.
ಡ್ಯಾನ್ಸು.
ಡಬ್ಬಿಂಗು ಓಕೆ, ಒಂದು ರೇಂಜಲ್ಲಿ ಡಬ್ಬಿಂಗ್ ಎಲ್ಲ ಚೆನ್ನಾಗಿ, ವಾಯ್ಸ್ ಡಬ್ಬಿಂಗ್ ಎಲ್ಲ ಚೆನ್ನಾಗಿ ಮಾಡ್ತಿದ್ದೆ.
ಹೌದು.
ನನ್ನ ಒಂದು ಆ್ಯಕ್ಟಿಂಗ್ ಕ್ಯಾರಿಯರಲ್ಲಿ ಫೈಟ್ಸ್ ಅಂದರೆ ನೀರು ಕುಡ್ದಂಗೆ ಲೀಲಾಜಾಲವಾಗಿ ಎಂಥ ಸ್ಟಂಟ್ಸ್ ಇದ್ರೂ ಮಾಡಿಬಿಡ್ತಾ ಇದೆ ಸರ್.
ಏನು ಜಂಪಿಂಗ್ ಗಿಂಪಿಂಗ್ ಎಲ್ಲ ಮಾಡ್ತಿದ್ರೆ ಭಯಂಕರ ತಾವು.
ಹ್ಞೂ ಸರ್, ಒಂದು 30-40 ಅಡಿಯಿಂದೆಲ್ಲ ಜಂಪ್ ಮಾಡಿದ್ದೀನಿ, ಮತ್ತು ಅಪ್ ಶಾರ್ಟ್ಸ್ ಹೊಡಿದ್ದೀನಿ, ಸಮ್ಮರ್ ಶಾರ್ಟ್ಸ್ ಎಲ್ಲ ಹೊಡೆದಿದ್ದೀನಿ, ಸುಮಾರು ಮಾಡಿದ್ದೀನಿ.
ಹಾಂ ಹಾಂ
ನನ್ನ ಫಸ್ಟ್ ಸಿನಿಮಾನೇ ದೊಂಬರಕ್ಷಣದಲ್ಲಿ ಎಲ್ಲ ಥರದ್ದು ಇದೆ ಅದರಲ್ಲಿ ನಂದು.
ಹಾಂ ಹಾಂ
ಅಲ್ಲಿ ಪ್ರೊಡ್ಯೂಸರೇ ನನಗೆ ಎಲ್ಲ ಥರದ್ದು ಟ್ರೈನಿಂಗ್ ಕೊಟ್ಟು ಫುಲ್ ಎಲ್ಲ ಥರದ್ರಲ್ಲೂ ತರಬೇತಿ ಕೊಟ್ಟರು.
ಎಸ್.
ಹಾಗಾಗಿ ಅಲ್ಲಿಂದ ಕಲ್ತಿದ್ದು ಇವತ್ತುವರೆಗೂ ಇದೆ ಸರ್. ಎಸ್
ಸಂಜೆ ನಿನಗೋಸ್ಕರ ನಮ್ ಪ್ರೇಮ ಸೇತುವೆಲಿ ಕಾಯ್ತಾ ಇರ್ತೀನಿ. ನೀನ್ ಬರ್ಲಿಲ್ಲ ಅಂದ್ರೆ ನಿನ್ನನ್ನೇನು ಈ ಊರನ್ನೇ ಬಿಟ್ಟು ಹೊರಟೋಗ್ತೀನಿ.
ತಮ್ಗೆ ಏಜ್ ಎಷ್ಟು ಕೇಳ್ಬೋದಾ?
ಸರ್, ಈಗ ನನಗೆ 58 ಕಂಪ್ಲೀಟ್ ಆಗಿದೆ ಸರ್.
58.
58 complete and 59 is running.
ನೋಡಿ ಸರ್, 58 60 ಅಂದ್ಕೊಳ್ಳಿ ಹತ್ತತ್ರ. ಸರ್ಕಾರಿ ಸೇವೆಯಲ್ಲಿ ನಿವೃತ್ತರಾಗ್ಬಿಡೋರು, but is very fit and fine.
ಹೌದೌದು,
ಅಂದರೆ ಅದು ಅವರ ಸಂಸ್ಕಾರ, ಅವ್ರ ಟ್ರೈನಿಂಗ್ ಅದು ಆ್ಯಕ್ಚುಲಿ.
ನಿಜ ಸರ್.
ಹಲೋ ಸರ್,
ಹೌದು, ನಾವೆಲ್ಲ ರಾಜ್ಕುಮಾರ್ ಅವ್ರು ನೋಡಿ ಬೆಳೆದವರು. ಅಂದರೆ ಅವರು ಸಿನಿಮಾ ಇಂಡಸ್ಟ್ರಿಲಿ ಯಾವ ಥರ ಇರಬೇಕು, ಯಾವ ಥರ ನಡೆ ನುಡಿ ಇರಬೇಕು ಅನ್ನೋದು ನಾನು ಅವ್ರು ನೋಡಿ ಕಲಿತು ನಾವು ಬಂದಿರೋದು ಸರ್. ಹಾಗಾಗಿ ನಮ್ಮದು ಏನೇ ಇದ್ರೂ ಹಳೆ ಕಲಾವಿದ್ರು ಏನೇನು ನಾವು ಫಾಲೋ ಮಾಡ್ತಿದ್ವಿ ಅದೇನೇ ಇವತ್ತುವರೆಗೂ ಇದೆ ಸರ್. ನಾವು ಆ ಕಲೆಗೆ ಒಂದು ರೆಸ್ಪೆಕ್ಟ್ ಕೊಟ್ಕೊಂಡು ಕಲಾ ಜೀವನ ನಡೆಸ್ತಾ ಇರೋದು ಸರ್ ನಾವು.
ಓಕೆ
ಇಂದು ಆನಂದನ ತಾಳಲಾರೆ.
ಬನ್ನಿ, ನಿಮ್ಮ ಶಾಲೆ ಹೇಗಿದೆ ನೋಡ್ಕೊಂಡು ನಿಮ್ಮ ಕತೆ ಕೇಳೋಣ ಹಾಗೆ.
ಎಸ್, definitely ಬನ್ನಿ sir.
Welcome to Dombara Krishna Suresh ಅವ್ರ ಲೈಫ್ಗೆ ಬನ್ನಿ.
ಎಸ್ ನಾವು ರೆಗ್ಯುಲರಾಗಿ ಏನು ಮಾಡ್ತೀವಿ, ನಮ್ಮ ಇನ್ಸ್ಟಿಟ್ಯೂಟ್ ಹುಡುಗರಿಗೆ ಅವ್ರಿಗೋಸ್ಕರ ಒಂದು ಶೂಟಿಂಗ್ಸ್ ಎಲ್ಲ ಮಾಡ್ತೀವಿ.
ಹಾಂ, ಓಕೆ.
ಸ್ಟೋರಿ ಮಾಡ್ಕೊಂಡು ಅದೆಲ್ಲ ಮಾಡ್ತೀವಿ.
ಸೊ ಪ್ರಾಕ್ಟಿಕಲ್ ಶೂಟಿಂಗೇ ಮಾಡಿಬಿಡ್ತೀರಿ, ಬರೀ ಥಿಯರಿ ಅಲ್ಲ?
ಹೌದು ಸರ್. ಇಲ್ಲ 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 ಸರ್, ಇದು 4 ಇಯರ್ಸ್ ಆಯ್ತು ಸರ್.
ಓಕೆ. Sannidhi cine institute.
Institute 4 ಇಯರ್ಸಿಂದ ಮಾಡ್ತಾಯಿದ್ದೀವಿ.
Okay. ಹ್ಞೂ,
ಆಲ್ಮೋಸ್ಟು ವೆಟ್ರನ್ಸ್ನೆಲ್ಲ ಕರೆಸ್ತೀನಿ ಇಲ್ಲಿ.
ದೊಡ್ಡ ದೊಡ್ಡವರೆಲ್ಲ ಬರ್ತಾರೆ.
ದೊಡ್ಡ ದೊಡ್ಡ ಆರ್ಟಿಸ್ಟು, ನಮ್ಮ ಬ್ಯಾಂಕ್ ಜನಾರ್ದನ್ನು, ಮಂದೀಪ್ ರಾಯ್, ಮೂಕ್ ಸುರೇಶು, ಮತ್ತು ರೇಖಾದಾಸು, ಆ ರೇಂಜಲ್ಲಿರೋರೆಲ್ಲರೂ ಬರ್ತಾರೆ.
ಹ್ಞೂ,
ಥ್ರಿಲ್ಲರ್ ಮಂಜು ಬಂದಿದ್ದಾರೆ, ಬಿ ರಾಮಮೂರ್ತಿ ಬಂದಿದ್ದಾರೆ. ಸೊ ಈ ಥರದ್ದು ಒಳ್ಳೊಳ್ಳೆ ಎಕ್ಸ್ಪೀರಿಯನ್ಸ್ ಇರೋರನ್ನ ಕರೆಸಿ ಅವ್ರ ಅನುಭವ, ಅವರು ಏನು ನಮ್ಮ ಹುಡುಗರಿಗೆ ಟ್ಯಾಲೆಂಟ್ನ ತುಂಬಬೇಕು ಅನ್ನೋದನ್ನೆಲ್ಲ ಮಾಡ್ತಾರೆ.
ಸೂಪರ್, ವೆರಿ ನೈಸ್, ಒಳ್ಳೆಯದಾಗಲಿ. so Acting, so ಅಭಿನಯದ ಬಗ್ಗೆ ಆಸಕ್ತಿ ಇರುವಂತಹ ವಿದ್ಯಾರ್ಥಿಗಳು ಕಲಿಬೇಕು ಅಂತನೋರು, ನಟರಾಗಬೇಕು, ನಟಿಯರಾಗಬೇಕು ಅಂತ ಅನ್ಕೊಳ್ಳೋರಿಗೆ ಮುಕ್ತವಾದ ಸ್ವಾಗತ.
Yes sir, thank you. Yeah sir, definitely. ಯಾಕೆ ಗೊತ್ತಾ, ಈಗ ಏಕಾಏಕಿ ನಾವು ಸಿನಿಮಾಗೆ ಹೋಗ್ಬಿಟ್ರೆ ಏನಾಗುತ್ತೆ, ಆ ಡೈರೆಕ್ಟರ್ ಏನು ಹೇಳ್ತಾರೆ ಅನ್ನೋದು ಇವ್ರಿಗೆ ಹುಡುಗರಿಗೆ ಅರ್ಥ ಆಗಲ್ಲ.
ಹಾಂ ಹಾಂ ಹಾಂ.
ಸೊ ಇಲ್ಲಿ ಬೇಸಿಕ್ ಅವರು ಟ್ರೈನಿಂಗ್ ತಗೊಂತು ಅಂದರೆ ಅವ್ರು ಹಿಂಗೆ ಮಾಡು ಅಂದಾಗ ಒಂದೇನು ಅವ್ರು ನಮ್ಮಲ್ಲಿ ಕಲ್ತಿರೋದನ್ನ ಒಂದು ಚೂರು ಮಾಡಿ ತೋರಿಸಿದಾಗ ಆ ಡೈರೆಕ್ಟರ್ ಹೇಳ್ತಾರೆ ಸ್ವಲ್ಪ ಎಲಾಬ್ರೇಟ್ ಮಾಡು ಅಥವಾ ಸ್ವಲ್ಪ ಕಡಿಮೆ ಮಾಡು. ಸೊ ಆ ರೀತಿ ಇವ್ರಿಗೆ ಅನುಕೂಲ ಆಗುತ್ತೆ. ಇಲ್ಲಿ ಬಂದು ಟ್ರೈನಿಂಗ್ ತಗೊಂಡು ಹೋದರೆ ನಾಳೆ ದಿವಸ ಶೂಟಿಂಗ್ ಸ್ಪಾಟಲ್ಲಿ ಟೋಟಲ್ ಕನ್ಫ್ಯೂಸ್ ಆಗೋಕ್ಕಾಗಲ್ಲ.
ಸೊ ನಮ್ಮಲ್ಲಿ ಹೇಳ್ತಿರಲ್ಲ, ಭಯಂಕರ ಸೈಕಲ್ ಹೊಡಿತಾನೆ ಅಂತ, ಸೈಕಲ್ ಹೊಡಿಯೋದು ಕಮ್ಮಿ ಆಗುತ್ತೆ,
ಕಮ್ಮಿ ಆಗುತ್ತೆ, ಸೈಕಲ್ ಹೊಡೆಯೋದು ಕಮ್ಮಿ ಆಗುತ್ತೆ.
ಎಲ್ಲ ಸೈಕಲ್ ಹೊಡೆದ್ಬಿಟ್ಟಿರ್ತಾರೆ.
ಬೇಸಿಕ್ ನಾಲೆಡ್ಜ್ ಅವ್ರಿಗೆ ತುಂಬಿರ್ತೀವಿ.
ಓಕೆ,
ಸಿನಿಮಾ ಇಂಡಸ್ಟ್ರಿಲಿ ನಟನೆ, ಎಸ್ಪೆಷಲಿ ನವರಸಗಳು ಯಾವ ಥರ ಅನ್ನೋದು ಹೇಳ್ಕೊಡ್ತೀವಿ.
ಹಾಂ, ಓಕೆ.
ಮತ್ತು ಕ್ಯಾಮ್ರಾ ಸೆನ್ಸ್ ಬಗ್ಗೆನೂ ಹೇಳ್ಕೊಡ್ತೀವಿ, ಲೈಟಿಂಗ್ಸ್ ಬಗ್ಗೆ ಹೇಳ್ಕೊಡ್ತೀವಿ, ಡೈರೆಕ್ಷನ್ ಬಗ್ಗೆ ಹೇಳ್ತೀವಿ. ಹೆಚ್ಚಾಗಿ ಅವರ ಬಿಹೇವಿಯರ್ಸ್ ಬಗ್ಗೆ ನಾವು ತುಂಬ ತಾಕತ್ತು ಮಾಡ್ತೀವಿ, ಹೇಗಿರಬೇಕು.
ಹೇಗಿರಬೇಕು,
ಯಾಕೆಂದರೆ ಇಲ್ಲಿ ನೀವು ಎಕ್ಸ್ಟ್ರಾರ್ಡಿನರಿ ಟ್ಯಾಲೆಂಟ್ ಇದ್ದು ನಿಮ್ಮ ಬಿಹೇವಿಯರ್ ಸರಿ ಇಲ್ಲ ಅಂದರೆ ಯಾರು ನಿಮ್ಮನ್ನು ಹತ್ರ ಸೇರಿಸಲ್ಲ. Yes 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 sir.
Highly talented, ದುರಂಕಾರಿ.
ದುರಂಕಾರ ಇದ್ರೆ ಏನಿಲ್ಲ, ಒಂದು ಸಿನಿಮಾ ಎರಡು ಸಿನಿಮಾ ನಿಮ್ಗೆ ಸೂಪರ್ ಹಿಟ್ ಕೊಟ್ಟರು ಅವ್ರ ಮನೆ ಕಳಿಸ್ತಾ ಇರ್ತಾರೆ.
ಹಾಂ, ಎಸ್,
ಅದು ಕ್ವೈಟ್ ನ್ಯಾಚುರಲ್, ಇವತ್ತಿಂದ ಅಲ್ಲ, ತಲಾಂತರದಿಂದ ಬಂದಿರೋದು.
ಹಾಂ,
ಸೊ ಇಲ್ಲಿ ನಿಮಗೆ ಅಲ್ಪ ಸ್ವಲ್ಪ ಟ್ಯಾಲೆಂಟ್ ಇದ್ರೂ ಒಳ್ಳೆತನ ಇದ್ಬಿಟ್ರೆ ಬಿಡ ಹುಡುಗ ಸ್ವಲ್ಪ ಹೇಳಿ ಮಾಡ್ಸೋಣ ಬಿಡು ಮಾಡ್ತಾನೆ ಅಂತ ಇಂಪ್ರೂವ್ ಮಾಡಿಬಿಡ್ತಾರೆ, ಎಂಕರೇಜ್ ಮಾಡ್ತಾರೆ.
ಗುಣ ಸರಿ ಇದೆ.
ಯಾಕೆ ಅಂದರೆ ಇಲ್ಲಿ ನಮ್ಮ ಇನ್ವೆಸ್ಟ್ಮೆಂಟ್ ಏನೂ ಇಲ್ಲ ಸರ್. ಇಂಡಸ್ಟ್ರಿಲಿ ನಮ್ಮ ಇನ್ವೆಸ್ಟ್ಮೆಂಟ್ ಏನೂ ಇಲ್ಲ. ಪಾಪ ಯಾರೋ ಮಹಾನುಭಾವ ಫಿಲಮ್ ಪ್ರೊಡ್ಯೂಸರು ಅವ್ರು ಇನ್ವೆಸ್ಟ್ ಮಾಡ್ತಾರೆ, ಆಯ್ತಾ? ಯಾರೋ ಡೈರೆಕ್ಟ್ರು ಅವ್ರ ಬುದ್ಧಿನ ಖರ್ಚು ಮಾಡ್ತಾರೆ, ಟೋಟಲ್ ಎಫರ್ಟ್ಸ್ ಹಾಕ್ತಾರೆ.
ಹಾಂ, ಕರೆಕ್ಟ್.
ಆದರೆ ನಮ್ಮಲ್ಲಿ ಇಲ್ಲಿ ಬಂದು ಬರೇ ನಮ್ಮ ಒಂದು ಟ್ಯಾಲೆಂಟೇ ನಮ್ಮ ಬಂಡವಾಳ.
ಹಾಂ, ಅದೇ ನಮ್ಮ ಆಸ್ತಿ.
ಇದಕ್ಕೆ ನಾವೇನು, ಅದೇ ನಮ್ಮ ಆಸ್ತಿ, ಅದಕ್ಕೆ ನಾವೇನು ಬಾಡಿಗೆ ಕಟ್ಟೋಂಗಿಲ್ಲ, ಇನ್ನೊಂದಿಲ್ಲ, ಏನೂ ಇಲ್ಲ.
ಹಾಂ,
ಸೊ ಇಲ್ಲಿ ನಮ್ಮಲ್ಲಿ ಟ್ಯಾಲೆಂಟ್ ಇದೆ, ನಾವು ಈ ಟ್ಯಾಲೆಂಟ್ನೇ ಇನ್ವೆಸ್ಟ್ ಮಾಡೋದಷ್ಟೇ, ಇನ್ನೇನಿಲ್ಲ.
ಆ ಇನ್ವೆಸ್ಟ್ಮೆಂಟ್ನ ಕರೆಕ್ಟಾಗಿ ಚೌಕಟ್ಟಲ್ಲಿ ಇಲ್ಲಿ ಕಲ್ತೋಗು
ಕಲ್ತು ಹೋಗು. ಇಲ್ಲಿ ನೀನು ಫುಲ್ ಕಲೀಲಿಲ್ಲ ಅಂದ್ರೂ ಒಂದು ಸ್ವಲ್ಪ ಆದರೂ ಕಲ್ತ್ಕೋ, ಅಲ್ಲಿ ನಿನ್ಗೆ ಎಲ್ಲೋ ಒಂದು ರೀತಿ ಒಳ್ಳೆ ಆಗುತ್ತೆ.
ಅಷ್ಟೇ. ಮೊದಲ ಮೂಲ ಪಾಠಗಳು.
ಎಸ್ ಎಸ್ ಎಸ್. ನಾವು ಒಂದು ಕಡೆ ಹೇಳಿರ್ತೀವಿ ಲೈಟಿಂಗ್ ಯಾವ ಥರ ತಗೋಬೇಕು ಅಂತ.
ಹಾಂ,
ಈಗ ಕೆಲವು ಟೈಮಲ್ಲಿ ಏನಾಗುತ್ತೆ, ಓವರ್ಲ್ಯಾಪಲ್ಲಿ ನಿಂತ್ಕೋತಾರೆ.
ಹ್ಞೂ,
ಕ್ಯಾಮ್ರಾ ಇರ್ತಿದೆ, ಕ್ಯಾಮ್ರಾ ಅಂದಾಗ ನೀವು ಇಲ್ಲಿದ್ದೀರಾ, ನೀವು ಪ್ರೊಫೈಲಲ್ಲಿ ಕಾಣಿಸ್ತೀರಾ, ನಾನು ಕಾಣಿಸ್ತಾ ಇದ್ದೀನಿ ಆ ಪಾಯಿಂಟ್ ಆಫ್ ವ್ಯೂನಲ್ಲಿ.
ಹಾಂ,
ಏನು ಸರ್? ಅದೇ ನೀವು ಇಲ್ಲಿ ಬಂದ್ಬಿಟ್ರೆ ಏನಾಗುತ್ತೆ, ನಾನು ಡಿಸ್ಟರ್ಬ್ ಆಗ್ಬಿಡ್ತೀನಿ.
ಇಲ್ಲಿ ಬಂದು ಹಾಂ ಹೇಳಿ ಕೃಷ್ಣ, ಹೇಗಿದ್ದೀರಾ ಅಂತ ಅನ್ಬೋದು. ಹಂಗೆ ಮಾಡಬಾರ್ದು, ಇಲ್ಲೇ ಕ್ಲಾಸು.
ಹಂಗೆಲ್ಲ ಮಾಡಬಾರ್ದು. ಇಲ್ಲೇ ಕ್ಲಾಸು. ಆಮೇಲೆ ಲೈಟಿಂಗ್ ಇರುತ್ತೆ.
ಹಾಂ
ಇವಾಗ ನಿಮ್ಮ ಹಿಂದ್ಗಡೆ ಒಂದು ಲೈಟ್ ಹಾಕಿರ್ತಾರೆ, ಆ ಲೈಟ್ ನನಗೆ ಫೋಕಸ್ ಮಾಡಿರ್ತಾರೆ.
ಹಾಂ,
ಸೊ ನಿಮ್ಗೇನು ಮಾಡಿರ್ತಾರೆ ಕ್ಯಾಮ್ರಾಮ್ಯಾನು, ಇಲ್ಲಿ ನಿಂತ್ಕೊಳ್ಳಪ್ಪ, ಇಲ್ಲಿ ನಿಂತ್ಕೊಂಡ್ರೆ ಅವ್ರಿಗೆ ಲೈಟ್ ಬೀಳುತ್ತೆ, ನಿನ್ಗೆ ಈ ಲೈಟ್ ನೀನು ತಗೋ ಅಂತ ಹೇಳಿರ್ತಾರೆ. ಸೊ ನೀವು ಅಪ್ಪಿ ತಪ್ಪಿ ಈ ಕಡೆ ಬಂದುಬಿಟ್ರೆ ಆ ಲೈಟ್ ನನಗೆ ಕವರ್ ಆಗಿಬಿಡುತ್ತೆ.
ಬಂದು ಹಿಂಗೆ ಲೈಟಿಗೆ ಬೆನ್ನು ಹಾಕೊಂಡು ನಿಂತ್ಕೊಂಡ್ಬಿಡೋದು.
ನಿಂತ್ಕೊಂಡ್ಬಿಟ್ರೆ ಏನಾಗುತ್ತೆ, ಆ ಲೈಟ್ ನನಗೆ ಕವರ್ ಆಗುತ್ತೆ, ನನ್ನ ಸ್ಪೇಸು ಎಕ್ಸ್ಪೋಸರ್ ಸರಿಯಾಗಿ ಆಗಲ್ಲ. ಸೊ ಆ ಥರದ್ದೆಲ್ಲ ಹೇಳ್ಕೊಡ್ತೀವಿ ಸರ್ ಇಲ್ಲಿ, ಯಾವ ಥರ ಇರಬೇಕು ಏನು ಪ್ರತಿಯೊಂದು.
ವಾವ್, ನಟನೆಯ ಪ್ರಥಮ ಪಾಠಗಳು ವಿತ್ ನಮ್ಮ ದೊಂಬರ ಕೃಷ್ಣ ಸುರೇಶ್.
ಎಸ್, ಡೆಫಿನೆಟ್ಲಿ.
ಬನ್ನಿ ಸೇರ್ಕೊಳ್ಳಿ. ನೋಡಿದ್ರಲ್ಲ ಸ್ನೇಹಿತರೆ, ಸೈಕಲ್ ಹೊಡೆಯೋದು ಅಲ್ಲಿ ಕಮ್ಮಿ ಆಗ್ಬೇಕಾ, ಅಲ್ಲಿ ಬೈಸ್ಕೊಳ್ಳೋದು ಕಮ್ಮಿ ಆಗ್ಬೇಕಾ, ಇಲ್ಲಿ ಕಲ್ತೋಗಿ.
ಎಸ್,
ಸತ್ಯ ಧರ್ಮಗಳ ಸ್ಥಾಪನೆಗಾಗಿ
ಈ ಲೋಕವನ್ನು ಉದ್ಧರಿಸಲು ನಾನು ಬರುತ್ತಿರುತ್ತೇನೆ.
ನಾಗಾಭರಣವ್ರು ಒಂದು ಒಳ್ಳೆ ಮಾತು ಹೇಳಿದ್ರು, ಸಿನಿಮಾಗೆ ತುಂಬ ಜನ ಬರ್ತಾರೆ, ಬನ್ನಿ ಬೇಡ ಅನ್ನಲ್ಲ, ಆದರೆ ತಯಾರಾಗಿ ಬನ್ನಿ ಅಂತ.
ಹೌದು ಸರ್.
ತಯಾರಾಗಿ ಹೋಗಿ.
ಎಸ್
ನೀವಂತೂ ತುಂಬ ಸಿನಿಮಾ ಮಾಡಿದ್ದೀರಿ, ಬನ್ನಿ ಮಾತಾಡೋಣ.
ಎಸ್, ಡೆಫಿನೆಟ್ಲಿ ಸರ್, ಬನ್ನಿ. Yes, yes, welcome to my life, Sannidhi institute.
Yes, welcome to Krishna sir life. Yes, ಹಾಂ, Very nice. ನಾನು ನಿಮ್ಮ ಹತ್ರ ಬರ್ತೀನಿ ಒಂಚೂರು ಆ್ಯಕ್ಟಿಂಗ್ ಕಲಿಯೋಕ್ಕೆ.
ಅಯ್ಯೋ ಬನ್ನಿ ಸರ್, ನೀವು ಏನು ಸರ್ ನೀವು ಹಿಂಗೆಲ್ಲ ಹೇಳ್ಬಿಟ್ರೆ ನಮಗೆ ಬೇಜಾರಾಗುತ್ತೆ.
ಯಾಕೆ ಸರ್ ನಾನು ಕಲಿಬಾರ್ದಾ?
ಡೆಫಿನೆಟ್ಲಿ. ಅಲ್ಲ ಸರ್, ನಟ ನೀವು, ನಿಮ್ಮಲ್ಲಿ ಎಲ್ಲ ಇದೆ ಕ್ವಾಲಿಟೀಸು.
ನಾನು ನಟ ಆಗ್ಬಾರ್ದಾ
ಆ ಕ್ವಾಲಿಟೀಸ್ ಇರೋದಕ್ಕೆ ಇವತ್ತು ನಮ್ಮಂಥವ್ರನ್ನ ಕರೆದು ನೀವು ಜನಗಳಿಗೆ ಪರಿಚಯ ಮಾಡ್ಕೊಡ್ತೀರ. ನಾವೆಲ್ಲೋ ಬಿದ್ದಿರ್ತೀವಿ ಮೂಲೆಯಲ್ಲಿ, ಎಲ್ಲ ಓಪನ್ ಆಗಿ ಹೇಳ್ತೀನಿ, ನಾವೆಲ್ಲೋ ಮೂಲೆಯಲ್ಲಿ ಇರ್ತೀವಿ, ನಮ್ಮಂಥವ್ರನ್ನ ಹುಡಿಕೊಂಬಂದು ಕರೆದು ನೀವು ಬನ್ನಿ ನೋಡಿಪ್ಪ Dombara Krishna Suresh ಹೇಗಿದ್ದಾರೆ ಅಂತ ಇಡೀ ಜಗತ್ತಿಗೆ ಪರಿಚಯ ಮಾಡ್ತೀರಾ ಸರ್.
ಸರ್?
ಹಾಂ, ಅದಕ್ಕಿಂತ ಬೇಕಾ ಸರ್ ನೀವು? ಯಾಕೆಂದರೆ
ಒಟ್ಟು ಕೊನೆಗೆ ಅವ್ರು ಹೇಳಿದ್ರು ಗೊತ್ತಾ, ನೀನು ನಟ ಆಗಕ್ಕೆ ಲಾಯಕ್ಕಲ್ಲ, ಇಂಟರ್ವ್ಯೂ ಮಾಡು ಅಂತ ಹೇಳಿದ್ರು. Thank you, ಬನ್ನಿ ಸರ್ ಮಾತಾಡೋದು. Thank you sir.
ಕೂತ್ಕೊಳ್ಳೋಣ.
ಅನ್ನ ತುತ್ಕೋಸ್ಕರ ಕೈ ಚಾಚಿದ್ದು ನಾನ್ ಸಾಯೋವರೆಗೂ ನಿನ್ ತಂಗಿ ಕೈಯಿಂದಲೇ ಅನ್ನ ತಿನ್ಬೇಕು ಅಂತ.
ಹುಟ್ಟಿದೆಲ್ಲ ಬೆಂಗಳೂರೇ ನಾನು. ನಮ್ಮ ಫಾದರ್ ಬಂದಿದ್ದಾನೆ ಮಡಿಕೇರಿ ಸೈಡ್, ಸೊ ಆ ಕಡೆಯಿಂದ ನಾವು ಬಂದವರು. ಬಟ್ ಹುಟ್ಟಿದ್ದು ಬೆಳೆದಿದ್ದೆಲ್ಲ ಇಲ್ಲೇ ಸರ್.
ಸೊ ನಿಮ್ಮ ತಂದೆನೇ ಬಹುಶಃ ಬೆಂಗಳೂರಿಗೆ ಬಂದ್ಬಿಟ್ಟಿದ್ದಾರೆ ಮೊದಲೇ,
ಹೌದು, ಮೊದಲೇ ಅವ್ರು ಬೆಂಗಳೂರಿಗೆ ಬಂದಿದ್ರು ಸರ್. ಸರ್, ನಾನು ಹುಟ್ಟಿದ್ದು March 5, 1960.
ಇದೇ ತಿಂಗಳು.
ಇದೇ ತಿಂಗಳು ಲಾಸ್ಟ್ 5ನೇ ತಾರೀಕು ಬರ್ತ್ಡೇ ಆಯಿತು.
ಓ ಕ್ಷಮಿಸಿ, ಹುಟ್ಟುಹಬ್ಬ ಶುಭಾಶಯಗಳು ಸರ್.
ಎಸ್ ಎಸ್, 58 ಕಂಪ್ಲೀಟ್ ಆಗಿ 59ಕ್ಕೆ ಕಾಲಿಟ್ಟಿದ್ದೀನಿ
ಹಾಂ ಹಾಂ, ಹೇಗಿತ್ತು ತಮ್ಮ ಕುಟುಂಬದ ವಾತಾವರಣ ಆವಾಗ?
sir. It's a very sweet and nice sir. ನಮ್ಮ ತಾಯಿ ತಂದೆಗೆ ನಾವಿಬ್ಬರೇ ಮಕ್ಕಳು, ನಾನು ಒಬ್ಬ, ನಮ್ಮ ಸಿಸ್ಟರ್ ಒಬ್ಬರು, ಸೊ 4 ಜನ. ಸೊ ಹಂಗಾಗಿ ಅದೇ ಥರ ಬೆಳ್ಕೊಂಬಂದಿದ್ದು, ಒಳ್ಳೇದಾಯ್ತು ಸರ್. ಸರ್, ಆ್ಯಕ್ಚುಲಿ ನಾವು ಬಂದು ಮೂಲ ನಾವು ಬೆಂಗಳೂರಿನಲ್ಲಿ ಎಳಿದಿದ್ದು ಬೆಂಗಳೂರು, ಓಲ್ಡ್ ಬೆಂಗಳೂರು ಗೊತ್ತಲ್ಲ, ಈ ಅಕ್ಕಿಪೇಟೆ, ಕಾಟನ್ ಪೇಟೆ ಅಲ್ಲಿದೆ. ಅಲ್ಲಿ ಮನ್ವಾರ್ತಿಪೇಟೆ ಅಂತ ಒಂದು ಏರಿಯಾ ಇದೆ. ಮನ್ವಾರ್ತಿಪೇಟೆ ಅಂದರೆ ನಮ್ಮ ಈ ಸುಲ್ತಾನ್ ಪೇಟೆ ಅಂತೆಲ್ಲ ಇದೆ ಗೊತ್ತಾ ಈಗ, ಅದೆಲ್ಲ ಈಗ ಹೋಲ್ಸೇಲು ಕಮರ್ಷಿಯಲ್ ಆಗ್ಬಿಟ್ಟಿದೆ. ಸೊ ಅಲ್ಲಿ ನಾವಿದ್ದಿದ್ದು ಸರ್. ಸೊ ಅಲ್ಲೇ ನಾನು ಹುಟ್ಟಿದ್ದು, ಮನೆಯಲ್ಲೇ ಹುಟ್ಟಿದ್ದು, ಮನೇಲಿ ಹುಟ್ಟು ಅಲ್ಲೇ ಬೆಳೆದಿದ್ದು ಸರ್ ನಾನು. ಸೊ ಅಲ್ಲಿಂದ ಬೆಳೆದು ನಾನು ಚಿಕ್ಕ ವಯಸ್ಸಿಗೆ ನನಗೆ ಒಂದು 2-2.5 ವರ್ಷಕ್ಕೆ ಸ್ಲೇಟು ಬಳಪ ಕೊಟ್ಬಿಟ್ಟು ನನ್ನ ಸ್ಕೂಲಿಗೆ ಕಳಿಸ್ಬಿಟ್ರು. ನಮ್ಮ ಮನೆ ಸ್ವಲ್ಪ ಸಮೀಪ, ಈಗ ಮಾರ್ಕೆಟ್ ಇದೆ ಗೊತ್ತಾ, ಮೆಟ್ರೋ ಇದೆಯಲ್ಲ ಈಗ ಅಲ್ಲಿ, ಹಾಂ ಮೆಟ್ರೋ ಇದೆಯಲ್ಲ, ಅದ್ರ ಮೆಟ್ರೋ ಪಕ್ಕದಲ್ಲಿ ಗಣೇಶ ಹೈಸ್ಕೂಲ್ ಅಂತ ಇದೆ, ಈಗಲೂ ಇದೆ ಅದು, ಗಣೇಶ ಹೈಸ್ಕೂಲ್ ಅಂತ ಇದೆ, ಅದು ಕನ್ನಡ ಮೀಡಿಯಮ್.
ಮೆಟ್ರೋ, ಅಂಡರ್ಗ್ರೌಂಡ್ ಮೆಟ್ರೋ ಈಗಲೂ ಇದೆ.
ಸೊ ಅಲ್ಲಿ ಏನಾಯಿತು, ನಮ್ಮದು ಆ್ಯಕ್ಚುಲಿ ಜಾಯಿಂಟ್ ಫ್ಯಾಮಿಲಿ. ನಮ್ಮ ತಾತನಿಗೆ 3 ಜನ ಹೆಣ್ಮಕ್ಳು, 5 ಜನ ಗಂಡು ಮಕ್ಕಳಿದ್ರು. ಸೊ ಎಲ್ಲ ಜಾಯಿಂಟ್ ಫ್ಯಾಮಿಲಿ ಇದ್ವಿ. ಸೊ ನಮ್ಮ ದೊಡ್ಡಮ್ಮನ ಮಕ್ಕಳು ಸ್ಕೂಲ್ಗೆ ಹೋಗೋರು, ಅಂದರೆ ಸ್ವಲ್ಪ ಅವ್ರು ದೊಡ್ಡವರು, ಒಬ್ಬ 3ನೇ ಕ್ಲಾಸು, ಒಬ್ಬ 4ನೇ ಕ್ಲಾಸು, ಒಬ್ಬ 5ನೇ ಕ್ಲಾಸ್, ಆ ಥರ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಾವು ಗಲಾಟೆ ಮಾಡಿಬಿಡುವ. ಅವ್ರಿಗೆ ಮಾತ್ರ ಸ್ಕೂಲಿಗೆ ಕಳಿಸ್ತೀರ, ನಮ್ಗೆ ಯಾಕೆ ಸ್ಕೂಲಿಗೆ ಕಳಿಸ್ತಾ ಇಲ್ಲ ಅಂತ ಗಲಾಟೆ ಮಾಡಿದ್ದಕ್ಕೆ ನಮಗೂ ಒಂದು ಸ್ಲೇಟು ಬಳಪ ಕೊಟ್ಬಿಟ್ಟು ಸೇರಿಸ್ಬಿಟ್ರು. ಅವಾಗೇನು ಏಜ್ ಲಿಮಿಟ್ ಇಲ್ಲ, ಏನಿಲ್ಲ, ಸೇರಿಸ್ಕೊಂಬಿಟ್ರು. ಅಲ್ಲಿ ನಂದು ಪ್ರಾರಂಭ ಆಯಿತು.
2.5 ವರ್ಷಕ್ಕೆ
2.5 ವರ್ಷ 3 ವರ್ಷ ಇರಬೇಕು, ಆವಾಗಲೇ ಸ್ಕೂಲಿಗೆ ಕಳಿಸ್ಬಿಟ್ರು. ಅಣ್ದಿರೆಲ್ಲ ಹೋಗ್ತಾರಲ್ಲ ಕಸಿನ್ ಬ್ರದರ್ಸು, ಅವ್ರ ಜೊತೆ ನೀನು ಹೋಗಪ್ಪ ಅಂದ್ಬಿಟ್ಟು ಕಳಿಸ್ಬಿಟ್ರು. ಸೊ ಹಾಗಾಗಿ ಅಲ್ಲೇ ಸ್ಕೂಲಲ್ಲಿ ಓದ್ತಾ ಇದ್ದೆ. ಓದ್ತಾ ಇರ್ಬೇಕಾದ್ರೆ ಏನಾಯಿತು, ನಮ್ಮ ತಂಗಿಗೆ ಸ್ಕೂಲಿಗೆ ಸೇರಿಸ್ಬೇಕಲ್ಲ, ಸೊ ಅವಳಿಗೆ ಏನು ಮಾಡಿದ್ರು, ಸೆಂಟ್ ತೆರೇಸಸ್ ಅನ್ನೋ ಒಂದು ಇಂಗ್ಲೀಷ್ ಮೀಡಿಯಮ್ ಸ್ಕೂಲಿಗೆ ಸೇರಿಸ್ಬಿಟ್ರು. ಅಲ್ಲಿ ಏನಪ್ಪ ಅವ್ರಿಗೆ ಗೊತ್ತಲ್ಲ, ಕಾನ್ವೆಂಟ್ ಸ್ಕೂಲಲ್ಲಿ ಯೂನಿಫಾರ್ಮು, ಶೂ, ಮತ್ತು ಒಳ್ಳೆ ಬುಕ್ಸು, ಬ್ಯಾಗು, ಈಗ ಆ ಥರದ್ದೆಲ್ಲ ಅವಳಿಗೆ ಎಲ್ಲ ಥರದ್ದು ರೆಡಿ ಮಾಡಿಬಿಟ್ಟಿದ್ದಾನೆ. ಒಂದು ಮನೆಯಿಂದ ಚಾಮರಾಜಪೇಟೆ ಸ್ಕೂಲಿಗೆ ಕರ್ಕೊಂಡು ಹೋಗೋ ಟಾಂಗಾನು ಬುಕ್ ಮಾಡಿಬಿಟ್ಟು ಅವಳಿಗೆ ಡೈಲಿ ಕರ್ಕೊಂಡು ಹೋಗೋರು.
ಟಾಂಗನೇ?
ಟ್ಯಾಂಗ, ಒಂದು ಜಟ್ಕ ಟ್ಯಾಂಗ ಮಾಡಿಬಿಟ್ಟಿದ್ದಾನೆ. ಅವಳು ದಿನ ಒಂದು ನಮ್ಮ ಮನ್ನಾರ್ಪೇಟೆಯಿಂದ ಚಾಮರಾಜಪೇಟೆ ಅಂದರೆ ಸುಮಾರು ಒಂದು 4 ಕಿಲೋಮೀಟರ್ಸ್ ಇರ್ಬೋದು, ಅಲ್ಲಿಗೆ ಹೋಗೋದು, ತಿರ್ಗಾ ಮತ್ತೆ ಅದರಲ್ಲೇ ಬರೋದು, ಆ ಥರದ್ದು ವ್ಯವಸ್ಥೆ ಆಗೋಗ್ಬಿಡ್ತು. ನಾನು ನೋಡಿದೆ, ಇದೇನಪ್ಪ ಇದು, ನಮಗೆ ಒಂದು ಶೂ ಇಲ್ಲ ಏನಿಲ್ಲ, ಇರೋ ಯಾವುದೋ ಒಂದು ಹಾಕೊಂಡ್ರೆ ಚಡ್ಡಿ ಒಂದು ಶರ್ಟಲ್ಲಿ ನಾವು ಸ್ಲೇಟು ಬಳಪ ಇಟ್ಕೊಂಡು ಹೋಗ್ಬೇಕು, ಒಂದು ಬ್ಯಾಗು ಇಲ್ಲ, ಆಯ್ತಲ್ಲ. ಇವಳಿಗೆ ನೋಡಿದ್ರೆ ಏನು ಎಲ್ಲ ಈ ಥರ ಎಲ್ಲ ಗೆಟಪ್ಗಳಲ್ಲಿ ಕಳಿಸ್ತಾರಲ್ಲ ಅಂತ ನಾನು ಮನೇಲಿ ಗಲಾಟೆ. ನನಗೆ ಅವಳು ಸ್ಕೂಲಿಗೆ ಸೇರಿಸಿದ್ರೆ ನಾನು ಸೇರೋದು. ಅಷ್ಟರಲ್ಲಿ ನಾನು 2ನೇ ಕ್ಲಾಸ್ ಆಗ್ಬಿಟ್ಟಿದ್ದೀನಿ ಇಲ್ಲಿ, 2ನೇ ಕ್ಲಾಸ್ಗೆ ಹೋಗ್ತಾ ಇದ್ದೀನಿ ಇಲ್ಲಿ. ಸ್ಲೇಟು ಬಳಪ ಇಟ್ಕೊಂಡು ಹೋಗ್ಕೊಂಡು 2ನೇ ಕ್ಲಾಸ್ವರೆಗೂ ಜಂಪ್ ಆಗಿದ್ದೀನಿ. ಸೊ ಇವಳಿಗೆ ಯಾವಾಗ ಹಂಗೆ ನಮ್ಮ ತಂಗಿಗೆ ಸೇರಿಸಿದ್ರು ನನಗೆ ಆಗಲಿಲ್ಲ. ನನಗೂ ಸೇರಿಸಿದ್ರೆ ಅದೇ ಸ್ಕೂಲಿಗೆ ಸೇರಿಸ್ಬೇಕು, ಇಲ್ಲ ನಾನು ಓದೋದಿಲ್ಲ ಅಂತ ನಾನು ಗಲಾಟೆ ಮಾಡ್ಕೊಂಡು ಕೂತ್ಕೊಂಡೆ. ಆಯಿತು, ನಮ್ಮ ಮದರು ಫಾದರ್ ಎಲ್ಲ ಡಿಸೈಡ್ ಮಾಡಿ ಆಯಿತು ಬಾಪ ಓಕೆ ಅಂದ್ಬಿಟ್ಟು ನನಗೆ ಅಲ್ಲಿ ಕರ್ಕೊಂಡೋದ್ರು ಸ್ಕೂಲ್ಗೆ. ಅಲ್ಲಿ ಕರ್ಕೊಂಡೋದಾಗ ಏನಾಯಿತು, ಅಲ್ಲಿ ಸಿಸ್ಟರ್ಸ್ ಅಂತ ಹೇಳ್ತೀವಿ ಅಲ್ಲಿ, ಇವ್ರು ನಾನು ಪ್ರಿನ್ಸಿಪಲ್ನ ಸಿಸ್ಟರ್ಸ್ ಅಂತ ಹೇಳ್ತೀವಿ ಅಲ್ಲಿ. ಸೊ ಅವ್ರು ನಾನು ನೋಡ್ಬಿಟ್ಟು ಏಜ್ ಎಲ್ಲ ಕೇಳಿದ್ರು. ನಾನು ಜಸ್ಟ್ ಏಜ್ ಬಾರಾಗೋಗ್ಬಿಟ್ಟಿತ್ತು, ಆ ಸ್ಕೂಲಿಗೆ ಸೇರಿಸ್ಕೊಳ್ಳೋಕ್ಕೆ ಏಜ್ ಬಾರಾಗಿತ್ತು. ಅವ್ರು ಇಲ್ಲ, ಈ ಹುಡುಗಂಗೆ ನಾವು ಸೇರಿಸ್ಕೊಳ್ಳೋಕ್ಕಾಗಲ್ಲ, ಇವನಿಗೆ ಏಜ್ ಆಗೋಗ್ಬಿಟ್ಟಿದೆ, ಒಂದು 3 ತಿಂಗಳು 6 ತಿಂಗಳು ಜಾಸ್ತಿ ಆಗೋಗ್ಬಿಟ್ಟಿದೆ ನನಗೆ. ಅದು 5 ವರ್ಷ 5 ವರ್ಷ 3 ತಿಂಗಳೇನೋ ಇರಬೇಕು ಸರ್ ಅದು. ಆ ಟೈಮಿಗೆ ನನಗೆ ಸೇರಿಸ್ಬೇಕು. ಅವ್ರು ಇಲ್ಲ, ಇವ್ನಿಗೆ ವಯಸ್ಸಾಗೋಗ್ಬಿಡ್ತು, ನಾವು ಸೇರ್ಸ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ. ಏನು ಸೈಕಲ್ ಹೊಡೆದ್ರು ಕೇಳ್ತಾ ಇಲ್ಲ ಸಿಸ್ಟರು, ಇಲ್ಲ ರೀ ಆಗೋದಿಲ್ಲ, ನಿಮ್ಮ ಹುಡುಗನ ಸೇರ್ಸ್ಕೊಳ್ಳೋಕ್ಕಾಗಲ್ಲ ಅಂತಾರೆ. ನಾನು ಮನೆಯಲ್ಲಿ ರೋದನೆ, ಗಲಾಟೆ, ಅಳೋದು, ಊಟ ಮಾಡೋದು ಬಿಡೋದು, ಈ ಥರದ್ದೆಲ್ಲ ಮಾಡಿ ನಮ್ಮಮ್ಮ ಪಾಪ ಡೈಲಿ ಕರ್ಕೊಂಡು ಹೋಗೋದು, ಸಿಸ್ಟರ್ ನೋಡೋದು, ಕೇಳ್ಕೊಳ್ಳೋದು, ಬೇಡ್ಕೊಳ್ಳೋದು ಎಲ್ಲ ಮಾಡಿದ್ರು. ಕೊನೆಗೆ ನನಗೆ ತಲೆ ಕೆಟ್ಟೋಯ್ತು. ಅವ್ರ ಸಿಸ್ಟರ್ ಹತ್ರ ಹೋದೆ, ನೋಡಿ ಸಿಸ್ಟರ್, ನೀವು ನನಗೆ ಈ ಸ್ಕೂಲಲ್ಲಿ ಅಡ್ಮಿಷನ್ ಕೊಟ್ಟರೆ ನಾನು ಲೈಫ್ನಲ್ಲಿ ಓದ್ತೀನಿ, ಇಲ್ಲಾಂದರೆ ನಾನು ಓದೋದೇ ಇಲ್ಲ, ಸ್ಕೂಲ್ಗೆ ಹೋಗಲ್ಲ ಅಂತ ಹೇಳ್ಬಿಡೆ. ಹೀಗೆ ಹೇಳಿದೆ ಸರ್. ಹೀಗೆ ಹೇಳಿದ ತಕ್ಷಣ ಅವ್ರು ಯೋಚನೆ ಮಾಡಿದ್ರು, ಏನು ಹುಡುಗ ಅಂದರೆ ಅಷ್ಟೊಂದು ಆ್ಯಕ್ಟಿವ್ ಆಗಿದ್ದೆ ನಾನು.
ಈ ಹುಡುಗ ಇಷ್ಟೊಂದೆಲ್ಲ ಹೇಳ್ತಾನಲ್ಲ, ಇಷ್ಟೊಂದೆಲ್ಲ ಇವನೇ ಓಪನ್ ಆಗಿ ಮಾತಾಡ್ತಾನಲ್ಲ ಅಂದ್ಬಿಟ್ಟು ಆಯಿತು ಅಂದ್ಬಿಟ್ಟು ನನಗೆ LKG UKG ಏನೂ ಸೇರಿಸಿದೆ, ಡೈರೆಕ್ಟು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಎಂಟ್ರಿ ಕೊಟ್ಬಿಟ್ರು. ನನ್ನ ರೋದನೆ ತಡೆಯೋಕ್ಕಾಗದೆ ಅವರು ಫಸ್ಟ್ ಸ್ಟ್ಯಾಂಡರ್ಡ್ ಎಂಟ್ರಿ ಕೊಟ್ಬಿಟ್ಟು ಹೇಳಿದ್ರು, ಇಷ್ಟೆಲ್ಲ ಮಾತಾಡಿದ್ಯಾ ನೀನು, ಓಪನ್ ಆಗಿ ಇಷ್ಟು ಧೈರ್ಯವಾಗಿ ಇಷ್ಟೆಲ್ಲ ಮಾತಾಡಿದ್ಯಾ ಅಂತ ನಿಂಗೆ ಸೀಟ್ ಕೊಡ್ತಾಯಿದ್ದೀನಿ, ಇದನ್ನ ನೀನು ಉಳಿಸ್ಕೋಬೇಕು, ಚೆನ್ನಾಗಿ ಓದಿದ್ದಾನೆ, ಒಳ್ಳೆ ಸ್ಟೂಡೆಂಟ್ ಆಗಬೇಕು ಅಂತ ಹೇಳಿದ್ರು. ಆಯಿತು ಅಂತ ಹೇಳಿದೆ. ಸೊ ಆದಮೇಲೆ ಅವ್ರಿಗೆ ಟ್ರಾನ್ಸ್ಫರ್ ಆಗೋಯ್ತು, ಇವರು ಕಲ್ಕತ್ತಾಗೆಲ್ಲೋ ಟ್ರಾನ್ಸ್ಫರ್ ಆಯಿತು ಅವರು ಸಿಸ್ಟರ್ಗೆ. ಅವರು ಈ ನಮ್ಮ ಸೆಂಟ್ ತೆರೆಸಾಸಲ್ಲಿ ಅಂದರೆ ಕ್ರಿಸ್ಮಸ್ ಅಂದರೆ ಅವ್ರು ಕ್ರಿಶ್ಚಿಯನ್ ಸ್ಕೂಲ್ ಅಲ್ವಾ, ಆ ಹಬ್ಬನ ದೊಡ್ಡದಾಗಿ ಆಚರಿಸ್ತಾರೆ, ಗ್ರ್ಯಾಂಡಾಗಿ ಆಚರಿಸ್ತಾರೆ.
ಗ್ರ್ಯಾಂಡ್.
ಪ್ರತಿಯೊಬ್ಬ ಸ್ಟೂಡೆಂಟ್ಸ್ಗೂ ಸ್ವೀಟ್ಸ್ ಕೊಡ್ತಾರೆ ಮತ್ತು ಗಿಫ್ಟ್ಗಳು ಕೊಡ್ತಾರೆ. ಅದು ನೋಡೋಕ್ಕೆ ಒಂದು ಆನಂದ. ಪ್ರತಿಯೊಂದು ಕ್ಲಾಸ್ನಲ್ಲೂ ಗಿಫ್ಟ್ಗಳನ್ನೆಲ್ಲ ಡೆಕೋರೇಟ್ ಮಾಡಿಬಿಟ್ಟಿರ್ತಾರೆ ಪ್ರತಿಯೊಂದು ಕ್ಲಾಸ್ನಲ್ಲೂ. ಸೊ ಆ ಕ್ಲಾಸ್ನಲ್ಲಿ ಆ ಸ್ಟೂಡೆಂಟ್ಸ್ಗಳಿಗೆ ಗಿಫ್ಟ್ಗಳು ಕೊಡೋದು ಮತ್ತು ಸ್ಪೋರ್ಟ್ಸಲ್ಲಿ ಬಂದಿರೋರಿಗೆ ಪ್ರೈಸಸ್ ಕೊಡೋದು, ಆ ಥರದ್ದೆಲ್ಲ ತುಂಬ ಗ್ರ್ಯಾಂಡಾಗಿ ಫಂಕ್ಷನ್ಸ್ಗಳು ಮಾಡ್ತಾರೆ. ಸೊ ಆ ಫಂಕ್ಷನ್ಗೆ ಏನಪ್ಪ ಅಂದರೆ ಎಲ್ಲ ಗೆಸ್ಟ್ಗಳನ್ನ ಇನ್ವೈಟ್ ಮಾಡಬೇಕು. ಸ್ವಲ್ಪ ಔಟ್ಸೈಡ್ ಇಂಡಿಯಾಯಿಂದ ಎಲ್ಲ ಬಂದಿದ್ರು, ಅವ್ರನ್ನ ಇನ್ವೈಟ್ ಮಾಡೋಕ್ಕೋಸ್ಕರ ನನಗೆ ಒಂದು ಸಾಂತಾ ಕ್ಲೋಸ್ ಡ್ರೆಸ್ ಹಾಕ್ಬಿಟ್ಟಿದ್ರು. ಅಲ್ಲಿ ಸ್ಟಾರ್ಟ್ ಆಯ್ತು ನಂದು ಕಲಾ ಜೀವನ, ಅಲ್ಲಿ ಸ್ಟಾರ್ಟ್ ಆಯಿತು ಸರ್. ಗಡ್ಡ ಗಿಡ್ಡ ಎಲ್ಲ ಹಾಕ್ಬಿಟ್ಟು full A to Z Santa Claus ಥರ ಮಾಡಿಬಿಟ್ಟು ಫ್ರಂಟ್ ಎಂಟ್ರೆನ್ಸಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ. ಬಂದು ಎಲ್ಲ ಇವ್ರಿಗೆ ನಾನು welcome ಮಾಡ್ತಾಯಿದ್ದೀನಿ. ಈ ಸಿಸ್ಟರು ಬಂದರು. ಸಿಸ್ಟರ್ ಬಂದು ನೋಡ್ಬಿಟ್ಟಿದ್ದಾನೆ, ಆ ಗೆಟಪ್ನಲ್ಲಿ ಹಂಗಿದ್ದೆ, ಸಾಂತಾ ಕ್ಲೂಸ್ ಥರನೇ ಇದ್ದೆ. ನೋಡ್ಬಿಟ್ಟು ಯಾರು ಈ ಹುಡುಗ ಇಷ್ಟೊಂದು ಮುದ್ದು ಮುದ್ದಾಗಿದ್ದಾನ, ಸಾಂತಾ ಕ್ಲೂಸ್ ಥರನೇ ಇದ್ದಲ್ಲ ಅಂದಾಗ ನಾನು ಹೇಳಿದೆ, ಸಿಸ್ಟರ್ it's me, ನಾನು ನೀವು ಅವತ್ತು ನನಗೆ ಗಲಾಟೆ ಮಾಡಿದ್ದಕ್ಕೆ ಸೀಟ್ ಕೊಡಿಸಿದ್ರಲ್ಲ ನಾನೇ ಅಂದಾಗ ಅವ್ರು ಖುಷಿಯಾಗಿ ತಪ್ಕೊಂಬಿಟ್ರು. ವೆರಿ ಗುಡ್, ನಿನ್ನ ಈ ರೀತಿ ನಾನು ನಮ್ಮ ಸಾಂತಾ ಕ್ಲೂಸ್ ಥರ ಎಲ್ಲ ನೋಡ್ತೀನಿ ಅಂದ್ಕೊಂಡಿರಲಿಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಟೀಚರ್ನೆಲ್ಲ ಕರೆಸಿ ನನ್ನ ಬಗ್ಗೆ ಎಲ್ಲ ವಿಚಾರಿಸಿದ್ರು. ಅವ್ರು ಹೇಳಿದ್ರು it's very good in sports, very good in studies ಅಂತೆಲ್ಲ ಹೇಳಿ ಅವ್ರವ್ರು ತುಂಬ ಖುಷಿಪಟ್ಟರು. ಸೊ ಹಾಗಾಗಿ ಆವತ್ತಿನ ದಿನ ನಾವು ಏನೇ ಒಂದು ಮಾಡಬೇಕಾದ್ರೆ ಸುಮ್ಮನೆ ಹಂಗೆ ಕಣ್ಣಲ್ಲಿ ನೋಡ್ಬಿಟ್ರೆ ನಾನು ಮಾಡಿಬಿಡಿವಿ ಅದನ್ನು, ಆ ಥರ ಮಾಡಿಬಿಡಿವಿ. ಅದಕ್ಕೆ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. ಒಂದು ದಿವಸ ಏನೋ ಒಂದು ನಾನಾಗ ಒಂದು ಯಾವುದೋ ಒಂದು ರೀಸನ್ಗೋಸ್ಕರ ನಾನು ಅವತ್ತು ಸ್ಕೂಲ್ಗೆ ಶೂ ಹಾಕ್ಕೊಂಡು ಹೋಗಿರಲಿಲ್ಲ, ಚಪ್ಪಲಲ್ಲಿ ಹೊರಟೋಗಿದ್ದೆ. ಅಲ್ಲಿ PT ಪೀರಿಯಡಲ್ಲಿ ಏನಾಯಿತು, ಆ PT teacher ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ದರು. ಅವ್ರೇನು ಮಾಡಿದ್ರು, ನೀವೆಲ್ಲ ಶೂ ಎಲ್ಲ ಹಾಕಿಲ್ಲ, ನೀವು ಪಾರ್ಟಿಸಿಪೇಟ್ ಮಾಡೋಂಗಿಲ್ಲ ಸ್ಪೋರ್ಟ್ಸಲ್ಲಿ, PT class ಇಲ್ಲ ನಿಮಗೆ, ನೀವೆಲ್ಲ ಅಲ್ಲಿ ಒಂದು ಕಡೆ ನಿಂತ್ಕೊಂಬಿಡಿ ಅಂತ ಹೇಳ್ಬಿಟ್ಟು ಒಂದು 4-5 ಜನ ಹುಡುಗರನ್ನ ಸಪ್ರೇಟಾಗಿ ನಿಲ್ಲಿಸ್ಬಿಟ್ರು. ಅವ್ರು ಯಾರೋ ಒಬ್ಬ ಟೈ ಹಾಕೊಂಬಂದಿರಲಿಲ್ಲ, ಇನ್ನೊಬ್ಬ ಯಾರೋ ಬೆಲ್ಟ್ ಹಾಕೊಂಬಂದಿರಲಿಲ್ಲ. ಹಾಗಾಗಿ ಒಂದು 4-5 ಜನ ಸ್ಟೂಡೆಂಟ್ಸ್ನ ಸಪ್ರೇಟಾಗಿ ನಿಲ್ಲಿಸ್ಬಿಟ್ರು. ನಿಮಗೆ ಇದೇ ಪನಿಷ್ಮೆಂಟು, ಇಲ್ಲಿ ನಿಮಗೆ PTಲಿ ನೀವು ಪಾರ್ಟಿಸಿಪೇಟ್ ಮಾಡೋಂಗಿಲ್ಲ ಅಂದ್ಬಿಟ್ಟು ನಿಲ್ಲಿಸ್ಬಿಟ್ಟಿದ್ರು. ಆ ಟೀಚರು ಎಲ್ಲ ಆ್ಯಕ್ಟಿವಿಟೀಸ್ ಮಾಡಿಸ್ತಾ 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 ಏನು ಮಾಡಿದ್ರು, ಸುಮ್ಮನೆ ಹಿಂಗೆ ಹೇಳಿದ್ರು, ಒಂದು ಬ್ರಿಡ್ಜ್ ಮಾಡೋದು ಗೊತ್ತಲ್ಲ, ಈಗ ಹಿಂಗೆ ಬೆಂಡ್ ಮಾಡಿ ಕೈನ ಹಿಂಗೆ ಮುಟ್ಟಿಸ್ತೀವಿ ಗೊತ್ತಾ, ಬ್ರಿಡ್ಜ್ ಅಂತೀವಿ ಅದನ್ನು. ಸೊ ಆ ಥರದ್ದು ಯಾರು ಮಾಡ್ತೀರಾ ಅಂತ ಎಲ್ಲ ಕೇಳಿದ್ರು. ಅಲ್ಲಿ ಯಾರೂ ಮಾಡೋಕ್ಕಾಗಲಿಲ್ಲ, ಯಾರೂ ಮಾಡ್ತೀನಿ ಅಂತಲೂ ಹೇಳಲಿಲ್ಲ. ನಾನು ಅಲ್ಲಿ ಮೂಲೆಯಲ್ಲಿ ನಿಂತಿದ್ದನು, ಮಿಸ್ ನಾನು ಮಾಡ್ತೀನಿ ಅಂತ ಹೇಳಿದೆ. ಬಾ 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 ಅಂದರು. ಇಮಿಡಿಯೇಟ್ ಸುಮ್ಮನೆ ಹಿಂಗೆ ಮಾಡಿ ನಿಂತ್ಕೊಂಬಿಟ್ಟೆ ಸರ್.
ಅದೇನೋ ಗೊತ್ತಿಲ್ಲ ಸರ್, ನನಗೆ ಯಾವತ್ತೂ ನಾನು ಪ್ರಯತ್ನನೂ ಪಟ್ಟಿರಲಿಲ್ಲ ಆ ಥರದ್ದು, ನಾನು ಪ್ರಯತ್ನನೇ ಪಟ್ಟಿಲ್ಲ. ಸುಮ್ಮನೆ ಅವ್ರು ಒಂದ್ಸರಿ ಹಿಂಗೆ ಆ್ಯಕ್ಷನ್ ಮಾಡಿ ಹಿಂಗೆ ಮಾಡಬೇಕು ಅಂತ ಹೇಳಿದ್ರು. ಅವರು ಮಾಡಲಿಲ್ಲ ಪಾಪ ಟೀಚರು. ಈ ಥರ ಹಿಂದೆ ಕೈ ಮುಟ್ಟಿಸ್ಬೇಕು ಅಂತ ಹೇಳಿದ್ರು. ಸುಮ್ಮನೆ ಬಂದಂಗೆ ಮಾಡಿ ನಿಂತ್ಕೊಂಡ್ಬಿಟ್ಟು ಸುಮ್ಮನೆ ಹಂಗೆ ನಿಂತ್ಕೊಂಡ್ಬಿಟ್ಟೆ ಸರ್. ಎಲ್ಲರೂ ಚಪ್ಪಾಳೆ ಹೊಡೆದು ವೆರಿ ಗುಡ್ ವೆರಿ ಗುಡ್ ಅಂದ್ಬಿಟ್ಟು ಹಂಗೆ ಪಾರ್ಟಿಸಿಪೇಟ್ ಮಾಡ್ಕೊಂಡ್ರು. ಆ ಥರ ಏನೇ ಒಂದು ನೋಡಿದ್ರು ಇಮ್ಮಿಡಿಯೇಟಾಗಿ ಕಲ್ತ್ಬಿಟ್ಟಿವೆ ನಾನು. ಆ ಥರ ಒಂದು ಫಾಸ್ಟ್ ಆಗಿದ್ದೆ ಸರ್ ನಾನು. This was my childhood beginning.
ಮೊನ್ನೆ ನಿಮ್ ಕಾಲೇಜಲ್ಲಿ ವಿಷ್ಣು ಕೊಲೆ ಆದಾಗ.
ನೋ ಸರ್, ಅದು ಕೊಲೆ ಅಲ್ಲ ಸರ್, ನ್ಯಾಚುರಲ್ ಡೆತ್.
ಸೊ ಅವಾಗಿಂದನೇ ಅಡ್ವೆಂಚರಸ್ ನೀವು.
Yes sir, definitely sir, definitely sir. ಆಮೇಲೆ ಸ್ಯಾಟರ್ಡೇಸ್ ಬಂತು ಅಂದರೆ ಕೆಲವು ಹುಡುಗರು ಸ್ವಲ್ಪ ರೌಡಿಗಳು ಹುಡುಗರು ಇರೋರು ನಮ್ಮ ಕಾಲೇಜ್, ನಮ್ಮ ಸ್ಕೂಲಲ್ಲಿ. ಆ ಟೀಮ್ ಅಂದರೆ ಆ ಏರಿಯಾ ಆ ಥರ ಚಾಮರಾಜಪೇಟೆಯಲ್ಲಿ ಕೆಲವು ಹುಡುಗರೆಲ್ಲ ಬರೋರು. ಅವ್ರು ಸ್ವಲ್ಪ ಏನೋ ರೌಡಿಸಮ್ಗಳು ಆ ಹೂ ಅಂತ ಹುಡುಗರಿಗೆಲ್ಲ ಆವಾಜ್ ಹಾಕೋದೆಲ್ಲ ಮಾಡೋದು ಆ ಥರ ಅದು. ಆವಾಗ ನಾವೇನಂದರೆ ನಮ್ಮ ಹುಡುಗರು, ನನ್ನ ಕಡೆ ಹುಡುಗರೆಲ್ಲ ಬೆಟ್ಟಿಂಗ್ ಕಟ್ಕೊಳ್ಳೋರು. ಇವತ್ತು ಒಂದು ಡಜನ್ ಪೆನ್ನು ಕಣ, ನಿಮ್ಮ ಹುಡುಗನ ನಮ್ಮ ಹುಡುಗ ಹೊಡಿತಾನೆ ಆ ಥರ ಸರ್. ನಾವು ಸ್ಯಾಟರ್ಡೆ ಬಂದ್ಬಿಡ್ತು ಅಂದರೆ, ಕ್ಲಾಸ್ ಮುಗೀತು ಅಂದರೆ ನನ್ನ ಜೊತೆ ಇನ್ನೊಬ್ಬನ ಯಾವೊಂದೊಬ್ಬನ ಜೊತೆ ಫೈಟಿಂಗ್ ಇರೋದು sir. Real fight, real fight. ವಾಡ್ ವಾಡ್ ಚಿಂದಿ ಮಾಡಿಬಿಡುವೆ ಸರ್. ಚಿಂದಿ ಮಾಡಿ ಫೈಟ್ ಮಾಡಿವೆ. ನೆಕ್ಸ್ಟ್ ಡೇ ಬಂದರೆ ಕಾಲೇಜ್ಗೆ ನಾನು ಸ್ಕೂಲ್ ಕ್ಲಾಸ್ ರೂಮ್ಗೆ ಹೋಗ್ತಾ ಇರಲಿಲ್ಲ, ಪ್ರಿನ್ಸಿಪಲ್ ರೂಮ್ಗೆ ಹೋಗ್ಬಿಟ್ಟಿದ್ರೆ ನೀಲ್ ಡೌನ್ ಮಾಡ್ಕೊಂಡು ಪನಿಷ್ಮೆಂಟ್ ತೊಗೊಬೇಕಾಯ್ತು. ಆ ಥರ ಪ್ರತಿದಿನ ನಾನು ಕ್ಲಾಸ್ ರೂಮ್ ಡೈರೆಕ್ಟ್ ಎಂಟ್ರಿನೇ ಇಲ್ಲ, ಪ್ರಿನ್ಸಿಪಲ್ ಮುಂದೆ ಹೋಗ್ಬಿಟ್ಟು ಅಲ್ಲಿ ನೀಲ್ ಡೌನ್ ಮಾಡಿಬಿಟ್ಟು ಒಂದು ಸ್ವಲ್ಪ ತಿರಬೇಕು.
ಪ್ರಿನ್ಸಿಪಾಲ್ ಮುಂದೆ ಹೋಗಿ ಕೂತ್ಕೋ.
ಆ ಪ್ರಿನ್ಸಿಪಲ್ ಅವ್ರು ಏನೋ ಮೂಡ್ ಚೆನ್ನಾಗಿತ್ತು ಅಂದರೆ ಆಯ್ತು ಎದ್ದು ಹೋಗೋ ಕ್ಲಾಸ್ಗೆ ಅಂತ ಕಳಿಸ್ಬೇಕು. ಆ ಥರ ಮಾಡ್ತಿದ್ದೆ ಸರ್. ಅಲ್ಲೇ ಟ್ಯಾಲೆಂಟ್ಸ್ ಡೇ ಅಲ್ಲಿ ಮಾಡಿವೆ, ಅಲ್ಲಿ ಟ್ಯಾಲೆಂಟ್ಸ್ ಡೇಲಿ ಪ್ರೈಸಸ್ ವಿನ್ ಆಗಿವೆ, ಸ್ಪೋರ್ಟ್ಸಲ್ಲಿ ಭಾಗವಹಿಸಿವೆ, ಫಸ್ಟು ಸೆಕೆಂಡ್ ಪ್ರೈಸ್ ಆ ಥರದ್ದೆಲ್ಲ ಹೊಡಿತಾ ಇದ್ದೆ. ಸೊ ಅಲ್ಲಿಂದ ನಂದು ಸ್ಟಾರ್ಟ್ ಆಯಿತು
ಏನು ತಂದೆ ಏನು ಮಾಡ್ತಿದ್ದಾರೆ ಕೆಲಸ?
ಸರ್. ನಮ್ಮ ತಂದೆ ಬಂದು ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ಅಂತ ಒಂದು ಸ್ಟೇಟ್ ಗೌರ್ಮೆಂಟು ಫ್ಯಾಕ್ಟ್ರಿ, ಅಲ್ಲಿ ವಾಸ್ ಎ ಸೂಪರ್ವೈಸರ್ ಆಗಿದ್ದರು.
ಫ್ಯಾಕ್ಟ್ರಿ.
ಆಮೇಲೆ ನಮ್ಮ mother, my father is H.C. Nagaraj, my mother is Shrimati Sakamma, she is a housewife. So ಅವರು ನಮ್ಮನ್ನು ತುಂಬ ಮುದ್ದಾಗಿ ಸಾಕಿದ್ದಾರೆ. ನಾನು ಏನು ಇಂಥದ್ದು ಬೇಕು ಅಂದರೆ ಕೊಡಿಸ್ಬಿಟ್ಟಿದ್ದಾರೆ ಸರ್. ನಾನು 14 ವರ್ಷಕ್ಕೆ ನನಗೆ ಬೈಕ್ ಬೇಕು ಅಂದರೆ ಬೈಕ್ ಕೊಡಿಸ್ಬಿಟ್ರು ಸರ್. 14 ವರ್ಷಕ್ಕೆ ನನಗೆ ಬೈಕ್ ಕೊಡಿಸಿದ್ರು. ಲೈಸೆನ್ಸ್ ಇಲ್ಲ ಏನಿಲ್ಲ, ವಿತೌಟ್ ಲೈಸೆನ್ಸ್ ಊರೆಲ್ಲ ಸುತ್ತಡಿವೆ, ಊರೆಲ್ಲ ಓಡಾಡಿವೆ. ಅಂದರೆ ಅವತ್ತಿನ ದಿನದಲ್ಲಿ ಎಷ್ಟೊಂದು ಸ್ಟ್ರಿಕ್ಟ್ ಇರಲಿಲ್ಲ ರೂಲ್ಸ್ಗಳೆಲ್ಲ. ಸೊ ಆ ಥರ ನಾನು ಇಂಥದ್ದು ಬೇಕು ಅಂದರೆ ಅಂಥದ್ದು ರೆಡಿ ನಮ್ಮ ಮನೇಲಿ. ಒಬ್ಬನೇ ಮಗ ಅಲ್ವಾ, ಮುದ್ದಾಗಿ ಸಾಕಿದ್ರು.
ಹುಚ್ಚಿಡಿದಿರೋ ಇನ್ನೊಬ್ಬನ ಮೇಲೆ ಬೀಳೋಕೆ ಕಾರಣ ಗೊತ್ತಿರುತ್ತಾ?
ಚೈಲ್ಡ್ ಆರ್ಟಿಸ್ಟ್ ಆಗಿ 1978 ಎಂಟ್ರ್ ಆಗಿದೆ ಸಿನಿಮಾ ಇಂಡಸ್ಟ್ರಿಗೆ. 78 ಎಸ್. ಚೈಲ್ಡ್ ಆರ್ಟಿಸ್ಟ್ ಆಗಿ ಫಸ್ಟ್ ಸಿನಿಮಾ ನಾನು ಸವತಿಯ ನೆರಳು ಅಂತ ಮಾಡಿದೆ ಸರ್. YR ಸ್ವಾಮಿ ಡೈರೆಕ್ಷನ್, ನಮ್ಮ ಶ್ರೀನಾಥ್ ಅಂಡ್ ಮಂಜುಳಾ ಹೀರೋ ಹೀರೋಯಿನ್. ಅದರಲ್ಲಿ ನಮ್ಮ ಮಂಜುಳಾ ಅವ್ರ ಬ್ರದರ್ ಕ್ಯಾರೆಕ್ಟರ್ ನಾನು ಮಾಡಿದ್ದೆ ಸರ್.
ತಮ್ಮ
ತಮ್ಮನ ಕ್ಯಾರೆಕ್ಟರ್ ಮಾಡಿದ್ದೆ.
ಏನಕ್ಕೋ ಸೀರೆ ಉಟ್ಕೊಂಡ್? ಇಲ್ಲ ಕಣ, ನಿನ್ನ ಚಡ್ಡಿ ಹಾಕೊಂಡ್ ಬರ್ತಾರ. ಸ್ವಲ್ಪ ಹತ್ರ ಕಾಂಚ ಕಣಕ್ಕ.
ಸೊ ಅದು ಹೆಂಗೆ ಆಯಿತು ಅಂದರೆ, ಸೊ ನಾನು ತುಂಬ ಸ್ಮಾರ್ಟ್ ಆಗಿದ್ದೆ ಆಗ, ತುಂಬ ಒಂಥರ ಹೆಂಗೆ ಕಲರ್ಫುಲ್ ಆಗಿ ಹುಡುಗ ಇದ್ದೆ. ಯಾರೇ ನೋಡಿದ್ರು ಒಂದ್ಸರಿ ನೋಡಿದ್ರೆ ತಿರ್ಗಾ ಇನ್ನೊಂದ್ಸರಿ ನೋಡಬೇಕು, ನನ್ನ ಆ ಥರ ಒಂದು ಇದ್ದೆ. ಆಮೇಲೆ ಒಂಥರ ಕೂದಲೆಲ್ಲ ಫುಲ್ ಇಪ್ಪಿ ಗೊತ್ತಲ್ಲ, ಇಪ್ಪಿ ಅನ್ನೋರು ಗೊತ್ತಾಗ, ಇಪ್ಪಿ ಕೂದಲು ಹಿಂಗೆ ಬಿಟ್ಟರೆ ಕೂದಲು ಸೆಂಟ್ರಿಂದ ನಾನು ಹಿಂಗೆ ನೋಡೋದು, ಆಮೇಲೆ ಹಿಂಗೆ ಅನ್ನೋದು, ಹಿಂಗೆ ಕೂದಲು ಹಿಂಗೆ ಅನ್ನೋದು, ಆ ಥರ ಒಂದು ಸ್ಟೈಲಿಶು, ಹೆವಿ ಸ್ಟೈಲಿಶು, ಆ ಥರ ಹುಡುಗ ನಾನು.
ಸ್ಟೈಲಿಶ್.
ಆಗಲೇ ನಾನು ಗಾಂಧಿನಗರದಲ್ಲಿ ಭರತನಾಟ್ಯ ಕಲಿಯಕ್ಕೆ ಬರಿವೆ.
ಭರತನಾಟ್ಯ ಕಲಿಯೋಕ್ಕೆ ಆಗಿನ ಕಾಲದಲ್ಲೇ ಬರೀವೆ. ಯಾಕೆಂದರೆ ನಮ್ಮ ಚಿಕ್ಕಮ್ಮ ವೀಣೆ ಕಲಿಯೋಕ್ಕೆ ಬರೋರು ಗಾಂಧಿನಗರದಲ್ಲಿ. ಸೊ ಆವಾಗ ನಾನು ಅವ್ರ ಜೊತೆ ಬಂದು ಭರತನಾಟ್ಯ ಎಲ್ಲ ಕಲಿತಿದ್ದೆ. ಸೊ ಈ ಒಂದು ಕಲೆ ಬಂದು ಅದು ಹೆಂಗೋ ಗೊತ್ತಿಲ್ಲ ಸರ್, ನನಗೆ ಬಂತು, ಒಂದು ಮಾಡಬೇಕು ಅದು ಇದು ಅಂತೆಲ್ಲ ಮಾಡ್ಕೊತಿದ್ದೆ. ನಮಗೆ ಸಿನಿಮಾ ಗಿನಿಮಾ ಎಲ್ಲ ನೋಡಿ ಒಂದೇನೋ ಖುಷಿ ನಮಗೆ, ಅದೇ ಥರ ನಾವು ಆಗಬೇಕಪ್ಪ ಅನ್ನೋ ಒಂದು ಕನಸೆಲ್ಲ ಕಂಡಿದ್ದೆ.
ಸಿನಿಮಾ ನೋಡೋಕೆ ಹೋಗ್ಬಿಡ್ತೀರಿ ಚಿಕ್ಕವ್ರಿಗೆ?
ನಮ್ಮ ಮನೇಲಿ ಏನಾದರೂ ಸಿನಿಮಾ ಹೋಗಬೇಕು ಅಂತ ಮಾತುಕತೆ ಆಡಿದ್ರೆ ಸಾಕು, ಕರ್ಕೊಂಡು ಹೋಗ್ಲೇಬೇಕು ನಮ್ಮ ಸಿನಿಮಾನ, ಸಿನಿಮಾ ತೋರಿಸ್ಲೇಬೇಕು. Because entertainment ಬೇರೆ ಏನಿಲ್ಲ ಸರ್ ಅವತ್ತಿನ ದಿನಕ್ಕೆ. ಸಿನಿಮಾ ಬಿಟ್ಟರೆ ನಿಮಗೆ ಒಂದು ಸರ್ಕಸ್ ಬಂದರೆ ಸರ್ಕಸ್ ನೋಡಬೇಕು, ಇಲ್ಲಾಂದರೆ ಡ್ರಾಮಾ ಇದ್ದರೆ ಡ್ರಾಮಾದಲ್ಲಿ ಹೋಗಿ ನೋಡ್ಬೇಕು ನಾವು. ಸೊ ಈ ಥರ ನಮ್ಗೆ ಸಿನಿಮಾ ಹೋಗಬೇಕು ಅಂತ ಏನಾದ್ರು ಅಪ್ಪ ಅಮ್ಮ ಮಾತಾಡ್ತಿದ್ರೆ ಕಿವಿಗೆ ಬಿತ್ತು ಅಂದರೆ ನಾವು ಕರ್ಕೊಂಡು ಹೋಗೋರ್ಗೂ ಬಿಡ್ತಾರಲ್ಲ. ವಾರಕ್ಕೊಂದು ಸಿನಿಮಾ ಶ್ಯೂರ್ ಶಾಟ್ ನೋಡಲೇಬೇಕು, ಥಿಯೇಟ್ರಿಗೆ ಹೋಗಲೇಬೇಕು, ಥಿಯೇಟ್ರಿಗೆ ಕರ್ಕೊಂಡು ಹೋಗ್ಬೇಕು, ನಮಗೆ ಸಿನಿಮಾ ನೋಡಿರ್ಬೇಕು.
ಥಿಯೇಟ್ರಿಗೆ ಹೋಗ್ಬಿಡೋದು,
ಆ ಥರ ಒಂದು ನಾವು ಬೆಳೆದಿದ್ದು. ಸೊ ಈಗ ಎಲ್ಲ ಥರ ಸಿನಿಮಾಗಳು ನೋಡ್ಬೇಕಾದ್ರೆ ಆಮೇಲೆ ಇನ್ನೊಂದು ಹೇಳ್ತಾರೆ, ನಾವು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸರ್, ನಾವು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ.
ಅರಳುತ್ತಿದೆ ಮೋಹ ಹೃದಯದಲ್ಲಿ ದಾಹ, ಹಿಂದೇಕೆ ಹೀಗೇಕೆ.
ನಮಗೆ ರಾಜ್ಕುಮಾರ್ ಅವ್ರ ಸಿನಿಮಾ ನೋಡಿ ನೋಡಿ ಅಭ್ಯಾಸ. ಆಮೇಲೆ ರಾಜ್ಕುಮಾರ್ ಸಿನಿಮಾ ಎಷ್ಟು ಅಂತ ನೋಡೋಕ್ಕಾಗತ್ತೆ ನೀವು? ಪ್ರತಿ ವಾರ ಅವ್ರ ಸಿನಿಮಾ ರಿಲೀಸ್ ಆಗಬೇಕಲ್ಲ, ಹಾಂ, ವರ್ಷಕ್ಕೊಂದು ಎರಡು ಮೂರೋ ನಾಲ್ಕೋ ಬರೋದು ಅಂದ್ಕೊಳ್ಳಿ.
ವರ್ಷಕ್ಕೊಂದು ಎರಡೋ ಬರೋವು.
ಸೊ ನೋಡಬೇಕು. ನಮ್ಮ ಮನೇಲಿ ಸಿನಿಮಾ ನೋಡಬೇಕು ಅಂದಾಗ ನಾವೇನು ರಾಜ್ಕುಮಾರ್ ಮಾಡಿದಾರ ಸಿನಿಮಾದಲ್ಲಿ ಅಂತ ಕೇಳೋದು. ಇಲ್ಲ ಅಂದರೆ ನಾವು ಅಂದ್ಬಿಡ್ತೀವಿ ಅಂದ್ಬಿಟ್ಟಿದ್ದಾನೆ, ಓ ಮಾಡೋರೆ ಅಂತ ನಮ್ಗೆ ಸುಳ್ಳು ಹೇಳೋರು ಸರ್. ಇಲ್ಲಾಂದರೆ ನಾವು ಸಿನಿಮಾ ಬೇಡ, ಅದು ರಾಜ್ಕುಮಾರ್ ಸಿನಿಮಾನೇ ನೋಡಬೇಕು, ಆ ಥರದೊಂದು ಗಲಾಟೆ ಎಲ್ಲ ಮಾಡಿವೋ. ಸೊ ಸುಮ್ಮನೆ ಕರ್ಕೊಂಡು ಹೋಗ್ಬಿಡು, ರಾಜ್ಕುಮಾರ್ ಮಾಡೋರು ಬಾ ಅಂದ್ಬಿಟ್ಟು ಯಾವುದೋ ಹೀರೋ ಮಾಡೋ ಸಿನಿಮಾ ಕರ್ಕೊಂಡು ಹೋಗ್ಬಿಡೋರು. ಆ ಸಿನಿಮಾ ಕೂತ್ಕೊಳ್ಳೋದು, ಎಲ್ಲಮ್ಮ ರಾಜ್ಕುಮಾರ್ ಬರಲೇ ಇಲ್ಲ, ಎಲ್ಲಮ್ಮ ರಾಜ್ಕುಮಾರ್ ಬರಲೇ ಇಲ್ಲ, ಏ ಈಗ ಬರ್ತಾರ ಕಣೋ, ನೆಕ್ಸ್ಟ್ ಬರ್ತಾರ ಕಣೋ, ಅವಾಗ ಬರ್ತಾರ ಕಣೋ, ಇವಾಗ ಬರ್ತಾರ ಅಂತ ಕಾಲ ಕಳೆದ್ಬಿಟ್ಟು ಮುಗಿಸ್ಕೊಂಬಂದು ಸಿನಿಮಾ ನೋಡಿವ. ಯಾಮ್ಮ ಸುಳ್ಳು ಹೇಳ್ತಾರೆ ಏನಪ್ಪ ನಿನಗೆಲ್ಲ ಹೇಳ್ತಾನೇನೋ ರಾಜ್ಕುಮಾರ್ ಅಂತ ಕರ್ಕೊಂಬಂದು ಸುಳ್ಳು ಹೇಳಿ ಯಾರು ಬೇರೆಯವ್ರು ಮಾಡೋರೆ, ಆ ಥರ ನಾವು ಒಂದು ಇದಾಗಿದ್ದು.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ,
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.